ಅಂಬೇಡ್ಕರ್ ಅವರ ಭಾವಚಿತ್ರ ಅವಮಾನ ಹಾಗೂ ಭಾವಚಿತ್ರಕ್ಕೆ ಅವಮಾನ ಮಾಡಿರುವ ವ್ಯಕ್ತಿಗಳ ಮೇಲೆ ಪ್ರಕರಣ ದಾಖಲಾದರೂ ಪೊಲೀಸರು ಬಂಧನ ಮಾಡದೇ ಇರುವುದನ್ನು ಖಂಡಿಸಿ ಕರ್ನಾಟಕ ಡಾಕ್ಟರ್ B.R. Ambedkar Yuva Sena ಸಂಘಟನೆ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನಲ್ಲಿ ನಡೆದ ಅಂಬೇಡ್ಕರ್ ಅವರ ಭಾವಚಿತ್ರ ಅವಮಾನ ಹಾಗೂ ಭಾವಚಿತ್ರಕ್ಕೆ ಅವಮಾನ ಮಾಡಿರುವ ವ್ಯಕ್ತಿಗಳ ಮೇಲೆ ಪ್ರಕರಣ ದಾಖಲಾದರೂ ಪೊಲೀಸರು ಬಂಧನ ಮಾಡದೇ ಇರುವುದನ್ನು ಖಂಡಿಸಿ ಕರ್ನಾಟಕ ಡಾಕ್ಟರ್ B.R. Ambedkar Yuva Sena ಸಂಘಟನೆ ನೇತೃತ್ವದಲ್ಲಿ ಬೆಳಗಾವಿಯ ಚೆನ್ನಮ್ಮ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು. ಅಂಬೇಡ್ಕರ್ ಭಾವಚಿತ್ರ ಅವಮಾನ ಮಾಡಿರುವ ಹಸನ್ ಸಾಬ್ ಹುಸನ್ ಸಾಬ್ ಮುಜಾವರ್ ಹಾಗೂ ಇನ್ನುಳಿದ 13 ಜನರ ಮೇಲೆ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಸಂಘಟನೆಯ ರಾಜ್ಯಾಧ್ಯಕ್ಷ ಯಲ್ಲಪ್ಪ ಮುರಾಳಿ ಮಾತನಾಡಿ, ಮಾದಿಗ ಸಮಾಜದ ಯುವಕರು ಅಂಬೇಡ್ಕರ್ ನಾಮಫಲಕವನ್ನು ಅಳವಡಿಕೆ ಮಾಡ್ತಿದ್ದಾಗ ಹಸನ್ ಸಾಬ್ ಹುಸನ್ ಸಾಬ್ ಮುಜಾವರ್ ಎಂಬುವರು ಮುಸ್ಲಿಂ ಸಮುದಾಯದ ಜನರನ್ನ ಕರೆಸಿ ನನ್ನ ಮನೆಯ ಮುಂದೆ ಅಳವಡಿಕೆ ಮಾಡಬೇಡಿ ಎಂದು ಹಲ್ಲೆ ನಡೆಸಿದ್ದಾರೆ. ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಅವಮಾನಿಸಿದ್ದಾನೆ. ಸವದತ್ತಿ ಪೊಲೀಸ್ ಠಾಣೆಯಲ್ಲಿ 14 ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಪೊಲೀಸರು ಆರೋಪಿಗಳನ್ನು ಬಂಧಿಸಿಲ್ಲ. ಆರೋಪಿಗಳನ್ನು ಬಂಧಿಸಿ ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಇವತ್ತಿನ ದಿವಸ ಕರ್ನಾಟಕ ಡಾಕ್ಟರ್ ಅಂಬೇಡ್ಕರ್ ಯುವಸೇನಾ ಸಂಘಟನಾ ವತಿಯಿಂದ ಸವದತ್ತಿ ತಾಲೂಕಿನ ದುಪ್ತಾಳ ಗ್ರಾಮದಲ್ಲಿ ಕಳೆದ ತಿಂಗಳಲ್ಲಿ 23/8/2025ರಂದು ಸಾಯಂಕಾಲ 5:30ಕ್ಕೆ ಅಲ್ಲಿ ಮಾದಿಗ ಸಮಾಜದ ಸುಮಾರು ಯುವಕರು ಸೇರಿಕೊಂಡು ಸುಮಾರು ಸಾಯಂಕಾಲ 5:30 ಗಂಟೆ ಸಮಯದಲ್ಲಿ ಅಂಬೇಡ್ಕರ್ ಭಾವಚಿತ್ರವನ್ನು ತೆಗೆದುಕೊಂಡು, ಸಣ್ಣದಾಗಿರುವಂಥ ಭಾವಚಿತ್ರ ತೆಗೆದುಕೊಂಡು ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಗ್ರಾಮ ಪಂಚಾಯತಿ ಇರುವಂತಹ ಜಾಗದಲ್ಲಿ, ಸರ್ಕಾರಿ ಜಾಗದಲ್ಲಿ ಹೋಗುವಂತಹ ಸಂದರ್ಭದಲ್ಲಿ ಅಲ್ಲಿರುವಂತಹ ಜಾತಿವಾದಿಗಳು, ನಮ್ಮ ಮಾಡುವಂತಹ ಅನೇಕ ಸಮಾಜದ ವೈರಿಗಳು ಸೇರಿಕೊಂಡು ಅವತ್ತಿನ ದಿನ ಬಾಬಾ ಸಾಹೇಬರ ಫೋಟೋನು ಈ ಸ್ಥಳದಲ್ಲಿ ನೀವು ಹುಗಿಬೇಡಿ ಅಂತೇಳಿ ವಾದ ವಿವಾದವನ್ನು ನಮ್ಮ ಸಮಾಜದ ಯುವಕರ ಜೊತೆ ಮಾಡಿದಾಗ ಯುವಕರು ಇದೆಲ್ಲ ಸೇರಿ, ಇಲ್ಲ ನಾವು ಕೆಲವು ಒಂದು ನಾಲ್ಕೈದು ದಿವಸ ಗಣಪತಿ ನಿಮಿತ್ತವಾಗಿ ಒಂದು ನಾಲ್ಕೈದು ದಿವಸ ನಾವು ಬಾಬಾ ಸಾಹೇಬರ ಫೋಟೋವನ್ನು ನಾವು ಇಲ್ಲೇ ಇಡ್ತೇವೆ ಅಂತ ಕೇಸು ಅಲ್ಲಿರುವಂತ ದೇಸಾಯಿ ಅವರಿಗೆ ಅಪ್ಪಣೆ ತೆಗೆದುಕೊಂಡು ಅವರ ದೇಸಾಯಿ ಅವರ ಮನೆ ಮುಂಭಾಗದಲ್ಲಿ ಹುಗಿತಾ ಇದ್ರು. ಆ ಸಂದರ್ಭದಲ್ಲಿ ಹುಸೇನ್ ಸಾಬ್ Hasan Saab ಮುಜಾವರ್ ಅನ್ನೋರು ಏನ್ ಮಾಡಿದಪ್ಪ ಅಂತಂದ್ರ, ನನ್ನ ಮನೆ ಎದುರುಗಡೆ ಇದೆ ಇದು, ನನ್ನ ಮನೆ ಎದುರುಗಡೆ ನೀ ಈ ಘಟನೆಗಳು ಮಾಡಬಾರ್ದಂತ ಕೇಸು ತನಗೆ ಸಂಬಂಧಪಟ್ಟಿರುವಂತ ತನ್ನ ಜಾತಿಯಲ್ಲಿರುವಂತ ಮುಸ್ಲಿಂ ಜಾತಿ ಇರುವಂತ ಅನೇಕ ಯುವಕರನ್ನು ಕರೆಸಿಕೊಂಡು ಏನ್ ಮಾಡಿದ, 30, 40, 50 ಜನ ಹೆಚ್ಚಾದಂತ ಜನ ಸೇರಿಸಿಕೊಂಡು ಏನ್ ಮಾಡಿದ, ನಮ್ಮಲ್ಲಿರುವಂತಹ 14 ಮಂದಿ ಮೇಲೆ, ಹೆಣ್ಣು ಮಕ್ಕಳ ಮೇಲೆ, ಗಂಡು ಮಕ್ಕಳ ಮೇಲೆ ಕಲ್ಲಿನಿಂದ ಕೈಯಿಂದ ಅನೇಕ ಅತ್ಯಾಚಾರವನ್ನು ಮಾಡಿದರು. ಮಾಡಿಬಿಟ್ಟು ಏನ್ ಮಾಡಿದರು, ಅವತ್ತು ಹೋಗಂತ ಕಂಬವನ್ನು ಕೂಡ ಏನ್ ಮಾಡಿ ಕಿತ್ತಾಕಿದರು. ಅಲ್ಲಿ ಅಂಬೇಡ್ಕರ್ ಭಾವಚಿತ್ರವನ್ನು ಕಿತ್ತಾಕಿದರು. ಆ ಸಂದರ್ಭದಲ್ಲಿ ಇವತ್ತು ನಾವು ಅದನ್ನು ಖಂಡಿಸಿ ಒಂದು FIR ಮಾಡಿದ್ರು. FIR ಮಾಡಿದ್ರು ಅಂತ ಸವದತ್ತಿ ಸ್ಟೇಷನ್ದಲ್ಲಿ FIR ಮಾಡಿದರು. ಆ FIR ಮಾಡಿದಂತ ಇವತ್ತಿಗೆ 15 ದಿವಸ ಆದ್ರೂ ಕೂಡ ಆಯ್ತಲ್ಲ, ಆ 14 ಮಂದಿ ಮೇಲೆ FIR ನಾವು ಮಾಡಿದೆವು. 14 ಮಂದಿ ಕೂಡ ರಾಜಾರೋಷವಾಗಿ ಯಾವುದೇ ಅಂಜಿಕೆ ಇನ್ನೊಂದು ಮತ್ತೊಂದು ಇಲ್ಲದೇ ಇರುವಾಗೆ ತಾವು ಹಗಲಿ ರಾತ್ರಿ ಕೂಡ ಮನೆಯಲ್ಲಿದ್ದಾರು. ಇವಾಗ ಯಾರೋ ಒಬ್ರು ನಮ್ಮ ಗೆಳೆಯರು, ನೀವೆಲ್ಲರೂ ನಿಮ್ಮ ಮೇಲೆ ಕೇಸ್ ಆಗಿದೆ, ನೀವ್ ಯಾಕೆ ಹೊರಗಡೆ ಹೋಗ್ತಾ ಇಲ್ಲ, ನೀವು ಆರಾಮ್ ನಿಶ್ಚಿಂತ ಆಗಿದ್ದೀರ ಅಂದ್ರೆ ಯಾರು ಏನ್ ಹರ್ಕೋತಾರೋ ಅಂತ ಹೇಳ್ತಾ ಇದಾರು. ಪೊಲೀಸರು ನಿಮಗೇನು ಮಾಡ್ತಾ ಇಲ್ಲ ಅಂದ್ರೆ ಪೊಲೀಸರಿಗೆ ನಾವು ದುಡ್ಡು ಕೊಟ್ಟಿದ್ದೆವು, ಅದಕ್ಕಾಗಿ ನಮ್ಮನ್ನು ಬಿಟ್ಟಿದ್ದಾರು, ನಮ್ಗೆ ಯಾವ್ದು ಅಂಜಿಕಿಲ್ಲ ಅಂತ ಕೇಸು ಸ್ಪಷ್ಟವಾಗಿ ಆರೋಪಿಗಳು 11 ಜನರು ಹೇಳ್ತಾ ಇದ್ದಾರು. ಅದಕ್ಕೆ ಹೆಚ್ಚಾದಂತ ಏನು ವ್ಯಕ್ತಿ ಅಂತಂದ್ರೆ ಹುಸೇನ್ ಸಾಬ್ Hasan Saab ಮುಜಾವರ್ ಅವನು ತಾನು ಏನೇ ಬಂದ್ರು ನಿಮ್ಮೆಲ್ಲ 11 ಜನಕ್ಕೂ ನಾನು ಸಪೋರ್ಟ್ ಮಾಡ್ತೇನೆ, ದುಡ್ಡು ಇನ್ನೊಂದು ಮತ್ತೊಂದು ಎಲ್ಲ ನಾನು ಮಾಡ್ತೇನೆ. ಆ ಜಾತಿ ಜನನ ಐತಲ್ಲ ಊರೊಳಗೆ ಕಾಲು ಹಾಕಿಸ್ಕೊಡುದು ಅಂಬೇಡ್ಕರ್ ಅವರು ಫೋಟೋ ಹಿಡ್ಕೊಡುದು ಅಂತ ಕೆಲಸ ಒತ್ತಾಯ ಮಾಡ್ತಾ ಇದ್ದಾನು. ಅದನ್ನ ನಮ್ಮ ಬೇಡಿಕೆ ಏನಂತಂದ್ರೆ ಇದಕ್ಕೆ ಆರೋಪಿ ಮಾಡಿರುವಂತ 14 11 ಜನಕ್ಕೂ ಶಿಕ್ಷೆ ಆಗ್ಬೇಕು, ಶಿಕ್ಷೆ ಆಗ್ಬೇಕು.
ಆರೋಪಿಗೆ ಶಿಕ್ಷೆ, ಜನ ಆರೋಪಿಗೆ ಕಠಿಣವಾದ ಶಿಕ್ಷೆ ಆಗ್ಬೇಕು ಸರ್.
ಆ ಹುಸೇನ್ ಸಾಬ್ Hasan Saab ಮುಜಾವರ್ ಅವ ಏನು ತನ್ನ ಸಮಾಜನ ಕರ್ಕೊಂಡ್ ಕಾಸು ನಮಗೆ ಅನ್ಯಾಯ ಮಾಡ್ತಾನ, ಅವನಿಗೆ ಕೂಡ ಆಯ್ತಲ್ಲ ಇದರಲ್ಲಿ ನೇರವಾಗಿ ಶಿಕ್ಷೆ ಆಗ್ಬೇಕು. ಅವನು ಮತ್ತೊಂದು ಇಬ್ಬರು ಕರ್ಕೊಂಡ್ ಬಂದಿದ್ದಾನು, ಅಲ್ಲಿರುವಂತಹ ಇನ್ನೊಂದ್ ಇಬ್ಬರು ಕರ್ಕೊಂಡ್ ಬಂದಿದ್ದಾನೆ. ಏನ್ ಮಾಡ್ತಾನು, ಸುಳ್ಳು ದಾಖಲಾತಿಗಳನ್ನು ನಾನು ಹಿರಿಯ ನಾಯಕಸು ಇದನ್ನ FIR ನಾನು ಮಾಡಿಸಿದಕ್ಕಾಗಿ ನನ್ನ ಮೇಲೆ ಕೂಡ ಅವನು FIR ಮಾಡಿಸಿದಾನು. ಆ ಕಾರಣಕ್ಕಾಗಿ ಐತಲ್ಲ ಅವೆರಡು ಇಬ್ಬರದವ್ರು ಕಿರಣ್ ಅಂತ ಹೇಳ್ಬಿಟ್ಟು ಮತ್ತು ಫಕೀರಪ್ಪ ಅಂತೇಳಿ ಅವರಿಬ್ಬರ ಮೇಲೆ ಕೂಡ ಅದು FIR ಆಗ್ಬೇಕು. ನಂದು ಟೋಟಲ್ ಆಗಿ 14 ಮಂದಿ ಮೇಲೆ FIR ಆಗ್ಬೇಕು. ಅವ್ರನ್ನ ಯಾಕು ಇಲ್ಲಿವರೆಗೆ ಐತಲ್ಲ 15 ದಿವಸ ಆದ್ರೂ ಅವ್ರ ಮೇಲೆ FIR ಆದ್ರು ಪೊಲೀಸ್ ಅವ್ರು ಯಾಕೆ ಅವ್ರ ಕಸ್ಟಡಿ ಹಾಕಿಲ್ಲ, ಅವ್ರಿಗೆ ಯಾಕೆ ಶಿಕ್ಷೆ ಕೊಟ್ಟಿಲ್ಲ ಅನ್ನೋದು ನಮ್ದೊಂದು ಬೇಡಿಕೆ ಇದೆ ರೀ. ನನ್ನ ಹೆಸರು ಕರ್ನಾಟಕ ಡಾಕ್ಟರ್ ಅಂಬೇಡ್ಕರ್ ಯುವ ಸೇನೆ ರಾಜ್ಯಾಧ್ಯಕ್ಷರು ಯಲ್ಲಪ್ಪ ಮುರಾಳಿ ಅಂತೂ. ನನ್ನ ಸಂಘಟನೆ ಬಹಳ ಸಮೇತವಾಗಿ ನಾ ಈ ಹೋರಾಟವನ್ನು ಸಿದ್ಧ ಮಾಡಿದೆ.
ಕರ್ನಾಟಕ ಡಾಕ್ಟರ್ B.R. Ambedkar Yuva Sena ಸಂಘಟನೆಯ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು. Vinod Kolkar, KNN Kannada news, Belagavi.